ಗಡಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಭಯಂಕರ ಬರಗಾಲ ಆವರಿಸಿದೆ. ಗಡಿ ಜಿಲ್ಲೆ ಜನರು ಹನಿ ನೀರಿಗಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀರಿನ ಅಭಾವದಿಂದ ಜನರಿಗೆ ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡಲಾಗಿದ್ದು, ಅದು ಕೂಡ ಸರಿಯಾಗಿ ಪೂರೈಕೆ ಮಾಡುತ್ತಿಲ್ಲ ಎಂದು ಸಾರ್ವಜನಿಕರು, ಮಹಿಳೆಯರು ಆಕ್ರೋಶ ಹೊರಹಾಕಿದ್ದಾರೆ. ಸರಿಯಾಗಿ ನೀರು ಸರಬರಾಜು ಮಾಡದ ಹಿನ್ನೆಲೆ ಇಟ್ನಾಳ್ ಗ್ರಾಮದ ಕೃಷ್ಣ ತೋಟದ ಜನರಿಂದ ಪಿಡಿಒ ಹಾಗೂ ಗುತ್ತೇದಾರರನ್ನು ತರಾಟೆಗೆ ತೆಗೆದುಕೊಂಡಿದ್ದು, ಜಾನುವಾರುಗಳಿಗೆ ನೀರಿಲ್ಲದೆ ಪರದಾಡುವಂತವಾಗಿದೆ ಎಂದು ತಮ್ಮ ಸಂಕಟವನ್ನು RJ news Kannada ವಾಹಿನಿಯಲ್ಲಿ ಹಂಚಿಕೊಂಡಿದ್ದಾರೆ.
ಟೆಂಡರ್ದವ ಏನಂತ ಗೊತ್ತೈತನ, ಅವ್ರ ಅಪ್ಪಗೆ ಹೇಳಕ್ ಹೋಗ್ರಿ ಅಂತಾರ. ಅಂತಾರ ಬಿ ಇಲ್ಲೆಲ್ಲ ಅದಾರ ಸಾಕ್ಷಿ ಕೇಳ್ರಿ.
ಏನೈತ್ರಿ ಅವ್ರ?
ಟ್ರ್ಯಾಕ್ಟರ್ ಡ್ರೈವರ್ ಮಾತಾಡ್ತಾನ್ರಿ ಹಂಗ?
ಹಾ, ಟೆಂಡರ್ದವ ಮಾತಾಡ್ಯಾನ ನೋಡ್ರಿ. ನಿಮ್ಮ ಅಪ್ಪನ ಮನೆಗೆ ಈ ಟ್ರ್ಯಾಕ್ಟರ್ದವ ಅಲ್ರಿ ಅವ. ಹಿಡ್ದಾವ್ರಿ, ಟೆಂಡರ್ ಹಿಡ್ದಾವ್.
ನಮ್ಗೆ ಕುಡಿಯಾಕ ನೀರಟ್ಟ ಸಾಕ್ರಿ. ಕುಡಿಯಾಕ ನೀರಟ್ಟ ಆದ್ರ ಈಗ ನೀರ್ ಇಲ್ರಿ, ಒಳ್ಳೆ ಜಾತ್ರೆ ತುಂಬಿಡ್ರಿ.
ಸಹಿ ಮಾಡಿಲ್ರಿ ಸರ್ ನಾವು, ಸಹಿ ಮಾಡಿಲ್ರಿ ನಾವು. ಹಿಂಗಾಗಿ ನೀರ್ ಹಾಕೊಳ್ಳೋದು ಸಹಿ ಮಾಡಿಲ್ರಿ.
ಟೆಂಡರ್ ಯಾರು ಹಿಡ್ತಾರ ಇದು?
ಅದು ನಮಗ್ ಗೊತ್ತಿಲ್ರಿ. ಟೆಂಡರ್ ಹಿಡ್ದಾವ ಮನಿ ಬಂದ್.
ಈಗ ಅವ್ನು ಹೇಳ್ರಲ್ಲ, ಅವ್ನು ನಿಮ್ ಯಾವ ಟೆಂಡರ್ ಹಿಡ್ದ ಅವ್ನು ಫೋನ್ ಹಚ್ಚಿ ಕೊಡಕ್ ಹೇಳ್ರಲ್ಲ ಅವ್ನು.
ಕರೀರಿ, ನೀವು ಕೇಳ್ರಿ. ಅವ್ರ್ ಮುಂದೆ ಅಂತಾರ್ರಿ, ಕೇಳ್ರಿ. ಆ ಈರಪ್ಪನ ಅಲ್ರಿ, ನಮ್ಮ ಊರಾಗ್ರಿ ಮೆಂಬರ್ ಅದಾರ್ರಿ. ಆ ಮೆಂಬರ್ಗ ಫೋನ್ ಹಚ್ಚಿದ್ರಿ ನಾವು. ಆ ಮೆಂಬರ್ಗೆ ಹೇಳ್ತಾವನ, ಆ ಮೆಂಬರ್ ಅಪ್ಪನಿಗೆ ಹೇಳೋಗ್ ಹೋಗತ್ತಾರ. ಆ ಮೆಂಬರ್ಗಳು ಪಾಪ ಅಪ್ಪಾರ್ ಬಂದ್ ನಮ್ಗ್ ನೀರ್ ಹಾಕ್ತಾರ್ರಿ, ಹಾಕ್ತಾರ್ರಿ ಸರ್. ವಾರಕ್ಕೊಮ್ಮೆ ಹಾಕೋತಾರ. ನಮ್ಮ ದನಕರ ನೀವ ನೋಡ್ಬರ್ರಿ, ನೀವು ಎಲ್ಲಾನ ಮಾರ್ತವ್ರಿ. ಮತ್ತ್ ಸುಮ್ಮನೆ ಯಾಕೆ ಹಾಕತ್ತೀರಿ ನೀರ್ರಿ? ನಾವ್ ಏನ್ರ ಸಾಯ್ತವ್ರ್ಲಕ್ರಿ, ನೀರ್ ಇಲ್ಲತ್ತ ಸಾತ್ ಬಿಡ್ತಾವ್ಲಕ್ರಿ.
ಬುಕ್ನಾಗ ಅಂದ್ರ?
ಬುಕ್ಕಿನಾಗ ಏನ್ ಮಾಡೋಣ್ರಿ? ನೀವು ಬರ್ತಾರಿಲ್ಲ ವಾರಕ್ಕೊಮ್ಮೆ ಹಾಕ್ತಾರ್ರಿ.
ಬರೀ ನೀರ್
ಅದು ಕೇಳೋಣ ಮ್ಯಾಲ
ಸಹಿ ಮಾಡ್ಕೋತಾರ, ನಾಲ್ಕು ಕೊಡ ಹಾಕಿರ್ಬೇಕ್ರಿ ಇಲ್ಲ.
ಅದೇನಾದ್ರ ತಹಸೀಲ್ದಾರ್ಕ್ರಿ, ತಹಸೀಲ್ದಾರ್ ಆಫೀಸ್ಗೆ ಯಾಕೆ ಹೋಗುಣ್ರಿ ನಾವ? ನಮ್ದು ಏನೈತ್ರಿ ತಹಸೀಲ್ದಾರ್ ಆಫೀಸ್ಗೆ ಹೋಗಕ? ಇಲ್ಲಿ ಮೈನ್ ಶುಕ್ರವಾರ ಹಾಕಿದಾರ್ರಿ, ಎಂದ್ ಬಂದಾರ ನೋಡ್ರಿ.
ವಿಡಿಯೋ ಎಲ್ಲ ಮಾಡ್ಕೊಳಕತ್ತದ, ಅದನ್ನು ಹೇಳ್ರಿ.
ಈ ಶುಕ್ರವಾರ ಹಾಕ್ಯಾರ, ನಿಮ್ಮ ಲೆಕ್ಕ ಮಾಡ್ರಿ ಸರ್, 3 ದಿನಕ್ಕೊಮ್ಮೆ ಶುಕ್ರವಾರ ಹಾಕ್ಯಾರ.
ಒಬ್ರು ವಿಡಿಯೋ ಮಾಡ್ಕೋದು.
ಇಲ್ಲಿ ಹಾಕಬೇಡ ಅಂತ ಅಂದಾರ, ಅದನ್ನ ಹೇಳಿ.
ಪಟ್ ಪಟ್ ಹಿಂಗ್ ಅಡ್ಡ ಹಚ್ಚಿ ಹೇಳ್ತಾರ್ರಿ.
ಹೇಳ್ತಾರ್ರಿ.
ಇಲ್ಲಿ ನೀರ್ ಅದಾವ, ಈ ಕಡೆ.
ನಾವ್ ಬುಕ್ನಾಗ ಸಹಿ ಮಾಡ್ರಿ ಅಂದ್ರ ಇಲ್ಲಿ ಹೆಂಗಸರ
ಯಾಕ್ರಿ ಅಂತ ನಾವು ಎಲ್ಲಿ ಹೋಗುನು ಹೇಳ್ರಿ ಸರ್, ನೀರ್ ಇದ ಮಾಡಾಕ? ಇನ್ಕ ತಕ ನಮ್ ಬೋರ್ ಚಾಲು ಐತ್ರಿ, ಎಲ್ಲಾ ಮಂದಿ ಎಲ್ಲ ಕುಡಿಯಾಕ ಕೊಡಿದ್ರಿ. ಈಗ ನಮಗ ಕುಡಿಯಾಕ ನೀರ್ ಇಲ್ಲ. ನಾವ್ ಈಗ ಹೆಂಗ್ ಮಾಡೋದ್ರಿ ಹೇಳ್ರಿ.
ನಾವ್ ಇನ್ನಾದಕ್ಕ ಇವ್ರ ಬೋರಿಗೆ ನೀರ್ ಕೊಟ್ಟಿದಾರೆ ಸರ್. ಇವ್ರ ಬೋರಿ
ಡೈಲಿ ಒಂದ್ ಅರ್ಧ ತಾಸು ಹೋಗಿದ್ದೈತ್ರಿ, ಅವ್ರು ಕುಡಿ ಪೂರ್ತಿ ಹೋಯ್.
ಓಯ್ ಅನ್ನತ್ತಾರ್ರಿ. ಮತ್ ಕುಡಿಯಾಕ ಕೊಟ್ರಿ, ದನಕರ ನಮ್ದು ಎಲ್ಲದು ಒಂದ.
ಬೇಕ್ರಿ, ನೀರ್ ಬೇಕ್ರಿ. ನೀರ್ ಇಲ್ದೆ ಏನೈತ್ರಿ?
ಪಂಚಾಯತಿ ಏನೈತ್ರಿ ತಲಾಟಿ ಇವಂಗ್ರಿ.
ಸರ್,
ಮನುಷ್ಯ ಊಟ ಇಲ್ದ ಬದುಕ್ತಾ, ನೀರ್ ಇಲ್ದ ಬದುಕಂಗಿಲ್ಲ.
ಈಗ ನಮ್ಮ ಊರ್ ಜಾತ್ರೆ ಬಂದದ್ರಿ, ಒಂದ್ ಜರ ಹಾಸಿಗೆ ಅಂತ ಇಂತ ಹಾಸಿಗೆ ಇರ್ತಾವ ತಂದ ಇವಂಗ ಪಿಡಿಯೋ ಫೋನ್ ಹಚ್ಚಿದ್ರು. ಹಾಸಿಗೆ ಎಲ್ಲ ಬ್ಯಾರೆ ಕಡೆ ಹೋಗ್ಕೊಂತಾರ, ಎಲ್ಲಿ ಚಾಲೋ ಐತಿ ಹೇಳ್ರಿ ನೀವ್ರಿ.
ನೀರ ಇಲ್ರಿ, ಮಳಿ ನೀರ ಇಲ್ರಿ, ಮತ್ತೆ ಎಲ್ಲಿ ಹೋಗ್ಕೊಳ್ರಿ?
ಹೇಳ್ತಾನ್ರಿ, ಬಿಟ್ರಂದ್ರ ಅದು ಸಮಸ್ಯೆ ಬಗೆಹರಿಬೋದು. ಬಟ್ ಈಗ ಡೈಲಿ ಬಿಡುವ ವ್ಯವಸ್ಥೆದಾಗ ಅವರು ಇಲ್ಲ. ಯಾಕಂದ್ರೆ ನೀರ್ ಎಲ್ಲಿ ಬರೋದ್ರಿ? ನೀರ್ ಇದ್ರನ ಬರೋಲ್ಲ. ಅದ್ರೊಳಗೆ ಈ ತರ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋದು ಈಗ ನಿಮ್ಗೆ.
ನಾವು ದಿನ ಬ್ಯಾಡ ಹೇಳಿದವ್ರಲ್ಲ, ಒಂದ್ ದಿನ ಬಿಟ್ಟು ಒಂದ್ ದಿನ ಬರ್ರಿ ನೀವು.